ಇನ್ನು ರಾಯಚೂರಿನಲ್ಲಿರುವಂತಹ ಉಸ್ತುವಾರಿ ಸಚಿವರೇ, ಈ ಸುದ್ದಿ ನಿಮಗಾಗಿಯೇ ಮಾಡಿರುವಂಥದ್ದು. ಬಿಸಿಲ ನಾಡಲ್ಲಿ ನಾಯಿ ಕೊಡೆಯಂತೆ ಎದ್ದಿವೆ ಡಬ್ಬ ಅಂಗಡಿಗಳು. ಕಂಡ ಕಂಡಲ್ಲಿ ಡಬ್ಬ ಅಂಗಡಿಗಳು ಓಪನ್ ಆಗಿರುವಂತಹ ಒಂದು ಸಮಸ್ಯೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಬಸ್ ಸಿಗದೆ ಪರದಾಡ್ತಾ ಇದ್ದಾರೆ. ಬಿಸಿಲನಾಡಿನಲ್ಲಿ ಈಗಾಗಲೇ ನಾಯಿ ಕೊಡೆಯಂತೆ ಎದ್ದಿವೆ ಈ ಒಂದು ಡಬ್ಬ ಅಂಗಡಿಗಳು. ಕಂಡ ಕಂಡಲ್ಲೆಲ್ಲ ಈಗಾಗಲೇ ಡಬ್ಬ ಅಂಗಡಿಗಳು ಓಪನ್ ಆಗಿರುವ ಈ ಒಂದು ಸಮಸ್ಯೆ. ಇನ್ನು ರಾಯಚೂರಿನಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ಏನಿದೆ, ಅಲ್ಲಿರುವಂತಹ ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಈಗಾಗಲೇ ಒಂದು ಬಿಸಿಲು ನಾಡಿನಲ್ಲಿ ಜನರು ನಾಯಿ ಕೊಡೆಯಂತೆ ಅಲ್ಲಿರುವಂತಹ ಡಬ್ಬಗಳು ಏನು ಎದ್ದಿವೆ, ಈಗ ಆ ಒಂದು ಅಂಗಡಿಗಳನ್ನ ತೆರವು ಮಾಡಬೇಕು ಎಂದು ಜನರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕಂಡ ಕಂಡಲ್ಲೆಲ್ಲ ಡಬ್ಬ ಅಂಗಡಿಗಳು ಓಪನ್ ಆಗಿರುವ ಒಂದು ಸಮಸ್ಯೆ. ಡಬ್ಬ ಅಂಗಡಿಗಳು ಇರೋದ್ರಿಂದ ಸ್ಥಳೀಯರಿಗೆ ಭಾರಿ ಸಮಸ್ಯೆ ಎದುರಾಗ್ತಾ ಇದೆ. ಇನ್ನು ಈಗಾಗಲೇ ಅನಧಿಕೃತವಾದಂತಹ ಡಬ್ಬ ಅಂಗಡಿಗಳ ತೆರವಿಗೆ ಜನರು ಆಗ್ರಹಿಸಿ ಬಂದ್ ಅನ್ನ ಮಾಡ್ತಾ ಇರುವಂತದ್ದು. ಸ್ಥಳೀಯ ಮುಖಂಡರಿಂದ ನಾಗರಹಾಳ ಬಂದ್ಗೆ ಕರೆಯನ್ನ ಮಾಡಿದ್ದಾರೆ. ರಾಯಚೂರಿನ ಲಿಂಗಸ್ಗೂರು ತಾಲೂಕಿನ ನಾಗರಹಾಳ ಗ್ರಾಮ ಮುಖ್ಯ ರಸ್ತೆಯಲ್ಲಿರುವಂತಹ ಅಂಗಡಿಗಳ ತೆರವಿಗೆ ಜನರು ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಒಂದು ತಿಂಗಳಿಂದ ಬಸ್ ನಿಲ್ದಾಣಕ್ಕೆ ಬಸ್ ಬರದೆ ಜನರು ಪರದಾಡ್ತಾ ಇದ್ದಾರೆ. ಗ್ರಾಮದ ತುಂಬಲಗಡ್ಡಿ ಸರ್ಕಲ್ ಬಳಿ ನಿಲ್ತಾ ಇರುವಂತಹ ಈ ಬಸ್ಗಳು ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡದ ಅಧಿಕಾರಿಗಳ ವಿರುದ್ಧ ಜನರು ಕಿಡಿಯನ್ನ ಕಾರ್ತಾ ಇರುವಂತದ್ದು. ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಬಂದ್ಗೆ ಬೆಂಬಲವನ್ನ ನೀಡ್ತಾ ಇದ್ದಾರೆ. ಈಗಾಗಲೇ ಪಿಡಿಒ ಪ್ರವೀಣ್ ಪಾಟೀಲ್ಗೆ ಮನವಿಯನ್ನ ಮಾಡಿದ್ದ ಮುಖಂಡರು ಡಬ್ಬ ಅಂಗಡಿಗಳ ತೆರವು ಆಗಿದ್ದರೆ ನಿರಂತರ ಹೋರಾಟದ ಎಚ್ಚರಿಕೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ನಿರಂತರ ಹೋರಾಟದ ಎಚ್ಚರಿಕೆ ಶಾಶ್ವತವಾಗಿ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಇನ್ನು ರಾಯಚೂರಿನಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ಏನಿದೆ, ಅಲ್ಲಿರುವಂತಹ ಜನರು ಅಲ್ಲಿರುವಂತಹ ಡಬ್ಬ ಅಂಗಡಿಗಳನ್ನ ತೆರವಿಗೆ ಮನವಿಯನ್ನ ಮಾಡಿಕೊಂಡಿದ್ರು. ಒಂದು ತಿಂಗಳಿಂದ ಬಸ್ ನಿಲ್ದಾಣಕ್ಕೆ ಬಸ್ಗಳು ಬರ್ತಾ ಇಲ್ಲ, ಇದರಿಂದ ಜನರು ಪರದಾಟವನ್ನ ಮಾಡ್ತಾ ಇರುವಂತದ್ದು.
ಇನ್ನು ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನಲ್ಲಿರುವಂತಹ ನಾಗರಹಾಳ ಗ್ರಾಮದಲ್ಲಿ ಅಲ್ಲಿರುವಂತಹ ಮುಖ್ಯ ರಸ್ತೆಯಲ್ಲಿರುವ ಅಂಗಡಿಗಳನ್ನ ತೆರವನ್ನು ಮಾಡಬೇಕು ಎಂದು ಜನರು ಮನವಿಯನ್ನ ಮಾಡಿಕೊಂಡಿದ್ರು. ಈಗಾಗಲೇ ಒಂದು ತಿಂಗಳಿಂದ ಬಸ್ ನಿಲ್ದಾಣದಲ್ಲಿ ಬಸ್ ಬರ್ತಾ ಇಲ್ಲ ಎಂದು ಜನರು ಪರದಾಡ್ತಾ ಇದ್ದಾರೆ. ಮುಖ್ಯವಾಗಿ ಅಲ್ಲಿರುವಂತಹ ಡಬ್ಬ ಅಂಗಡಿಗಳನ್ನ ತೆರವು ಮಾಡಬೇಕು ಎಂದು ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಓಕೆ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ಅಲ್ಲಿನ ಸ್ಥಳೀಯರು ಶರಣಪ್ಪ ಅವರು ಕಾಲ್ನಲ್ಲಿದ್ದಾರೆ. ಶರಣಪ್ಪ, ಈಗಾಗಲೇ ಒಂದು ರಾಯಚೂರಿನಲ್ಲಿ ಡಬ್ಬ ಅಂಗಡಿಗಳನ್ನ ತೆರವು ಮಾಡೋದಕ್ಕೆ ಮನವಿಯನ್ನ ಮಾಡಿದ್ರು, ಈಗ ಹೋರಾಟದ ಒಂದು ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಇದ್ರ ಬಗ್ಗೆ ಏನು ಅಪ್ಡೇಟ್ಸ್ ಬರ್ತಾ ಇದೆ?
ಸರ್, ಈಗೆಲ್ಲ ಡಬ್ಬ ಅಂಗಡಿ ಎಲ್ಲ ಕ್ಲೀನ್ ಮಾಡಕತ್ತಾರ ಸರ್. ಇನ್ನು ಮಾಡಕತ್ಬಿಡ್ರಿ. ಒಂದು ದಿನ ಸರ್ ಗಾಡಿ ಒಟ್ಟು ಬಸ್ ಬರ್ತಾ ಇಲ್ಲ ರೀ ಊರಾಗ. ಸಾರಿಗೆ ಭಾಳ ಸಮಸ್ಯೆ ಆಗ್ಬಿಡುತ್ತೆ ಊರಾಗ. ಹಲೋ.
ಹಾ, ಹೇಳಿ ಹೇಳಿ, ಕೇಳಿಸ್ತಾ ಇದೆ.
ಹಾಂ, ಹಿಂಗಾಗಿ ಸರ್ ನಾವು ಸ್ವಲ್ಪ ಹೋರಾಟ ಮಾಡಕತ್ತೀವಿ ರೀ. ಇಲ್ಲ ಸ್ಟ್ರೈಕ್ ಮಾಡಕತ್ತೀವಿ. ಮಾಡಿ ಈಗ PDO ಸಾಹೇಬ್ರು ಬಂದಾರೆ, PDO ಸಾಹೇಬ್ರು ಬಂದು ಈಗ ಹೊಸ ಡಬ್ಬ ಅಂಗಡಿ ತೆಗಿಯಕತ್ತಾರೆ ಸರ್. ಒಂದು ತಿಂಗಳ ಸರ್ ಭಾಳ ಸಮಸ್ಯೆ ಇದೆ ಊರಾಗ. ಒಟ್ಟು ಒಂದು ಬಸ್ ಬರೋಲ್ಲ ಸರ್. ಎಲ್ಲ ಮುದುಕರಿಗೆ ಬದುಕರಿಗೆ ಇಲ್ಲಿದ್ದಾಗಿ ಸರ್ಕಾರದಲ್ಲಿ ನಡ್ಕೊಂಡು ಹೋಗಿ ಸರ್.
ಹಾ,
ಕೂಸು ಗರ್ಭಿಣಿಯರಿಗೆ ಭಾಳ ಸಮಸ್ಯೆ ಆಗ್ಬಿಡುತ್ತೆ ಸರ್. ಮೊನ್ನೆ ಹಿಂಗಾಗಿ ಊರಾಗೆಲ್ಲ ಎಲ್ಲ ಚೀಮಾರಿ ಹಾಕಿದ್ರು, ಒಟ್ಟು ಬಿಡೋಲ್ಲ. ಒಟ್ಟು ಸ್ಥಳೀಯ ಸರ್ಕಾರ ಸುಮ್ಮನೆ ಕುಂದ್ಬಿಡೋದು ಅದು ಗ್ರಾಮ ಪಂಚಾಯತಿ ಅವರು.
ಹೌದು
ಏನು ಅವರೆಲ್ಲ ನಾವು ತಾವು ನಮ್ಗೆ ಹೆಲ್ಪ್ ಮಾಡ್ಬೇಕು. ತಾವು ನಾವು ಕೂಡಿ ಕಿತ್ಬೇಕು ರೀ. ಸುಮ್ಮನೆ ಕಿರಿಕಿರಿ ಮಾಡಿ ಮತ್ತೆ ಇವತ್ತು ಅವರ ಬಂದು ಸಾಹೇಬ್ರು ಬಂದು PDO ಸಾಹೇಬ್ರು ಬಂದು ಇದು ಮಾಡ್ಯಾರ ರೀ ಸರ್.
ಹೌದು ಹೌದು.
ಮಾಡಕತ್ಯಾರ ಹೇಳಿ ಸರ್.
ಸೊ ಈಗಾಗಲೇ ಒಂದು ತಿಂಗಳಿಂದ ಬಸ್ ನಿಲ್ದಾಣದಲ್ಲಿ ಈಗ ಬಸ್ ಬರಲಾರ್ದಂಗೆ ನೀವೆಲ್ಲ ಜನರೆಲ್ಲರೂ ಅಲ್ಲಿ ಪರದಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ ಏನೇನೆಲ್ಲ ಆಗ್ತಾ ಇದೆ ಅಲ್ಲಿ?
ಹಾಂ, ಡಬ್ಬ ಅಂಗಡಿ ಸರ್, ಡಬ್ಬ ಅಂಗಡಿ ಇಟ್ಬಿಡೋರಿ. ಕಾಯಿಪಲ್ಲೆ ಅಂಗಡಿ ಇಟ್ಕೊಂಡು ಬಸ್ ಒಳಗೆ ಇಲ್ರಿ. ಗಾಡಿ ಬಸ್ ಬಂದ್ರೆ ಈಗ 8,000 10,000 ದಂಡ ಹಾಕ್ತಾರೆ ರೀ. ಅವ್ರು ಹೆಂಗೆ ಬರ್ತಾರೆ ಸರ್ ಬಸ್ಸು?
ಹೌದು.
ಹ್ಞೂ, ಈ ಸಮಸ್ಯೆ ಬರ್ತದೆ. ಭಾಳ ಬಸ್ ಮೇಲೆ ಅಂಜಿ ಅಲ್ಲೇ ಸರ್ಕಾರದ ಹೊರಗೆ ವರ್ಷ ಹೋಗ್ತಾರೆ. ನಿಮ್ಮ ಊರಾಗ ಯಾರು ಕೇಳಾರಪ್ಪ, ನಾವೇ ಮೇಡಮ್ ಅಲ್ಲಿ ಯಾಕೆ ಬರೋಮ, ನಾವೇ ವರ್ಷ ಇಕ್ಕಿವಿ ಅಂತ ಅವ್ರು ಅಂತಾರೆ ಸರ್.
ಓಕೆ ಓಕೆ, ಧನ್ಯವಾದಗಳು ಶರಣಪ್ಪ ನೀವೆಲ್ಲ ಮಾಹಿತಿಗಾಗಿ.